ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಸರ್ವ ಜೀವಿಗಳ ಶ್ವಾಸದಲ್ಲಿ ನಾನಿದ್ದೇನೆ. ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ಎಲ್ಲ ಜೀವರಾಶಿಗಳ ಶ್ವಾಸದಲ್ಲಿ ನಾನಿದ್ದೇನೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಾವು ಯಾವಾಗ ಧ್ಯಾನ ಮಾಡ್ತೀವೋ, ನಮ್ಮೊಳಗಡೆ ನಾವು ಯಾವಾಗ ಹೋಗ್ತೀವೋ, ಶ್ವಾಸಕ್ಕೆ ಯಾವಾಗ ಅನುಸಂಧಾನವಾಗ್ತೀವೋ, ಯಾವಾಗ ನಾವು ಶರಣಾಗತಿ ಆಗುತ್ತೇವೋ, ಆವಾಗ ಭಗವಂತನಾದ ಕೃಷ್ಣ ಪರಮಾತ್ಮನ ಜೊತೆ ನಾವು ಅನುಸಂಧಾನ ಆಗುತ್ತೇವೆ ಅಂತ ಹೇಳುತ್ತಾ ಎಲ್ಲರೂ ಧ್ಯಾನವನ್ನು ಮಾಡೋಣ ಮತ್ತು ಮಾಡಿಸೋಣ. ಧ್ಯಾನ ಯಾಕೆ ಮಾಡಬೇಕು ಅಂತ ಅಂದರೆ, ನಾನು ಆತ್ಮ ಸ್ವರೂಪ ಎಂದು ತಿಳಿದುಕೊಳ್ಳುವುದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ಅಂದರೆ ನಾವು ಭೌತಿಕ ಶರೀರ ಮಾತ್ರ ಅಲ್ಲ, ಆತ್ಮ ಸ್ವರೂಪವೂ ಕೂಡ ನಾನು ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ಶರೀರ, ಬುದ್ಧಿ, ಮನಸ್ಸು ಇವೆಲ್ಲ ನಮ್ಮ ಆತ್ಮದ ಉಪಾಧಿಗಳು, ಅಂದರೆ ಪದವಿಗಳು ಇದ್ದ ಹಾಗೆ. ನಮ್ಮ ಶರೀರ, ಮನಸ್ಸು, ಬುದ್ಧಿ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿರುವುದು ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಆತ್ಮದ ಸೆಲ್ಫ್ ಅವೇರ್ನೆಸ್ ಹೊಂದಿಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಆತ್ಮದ ಬಗ್ಗೆ ಅರಿವನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನನ್ನ ಜೀವನದಲ್ಲಿ ಅಂದರೆ ನಮ್ಮ ಜೀವನದಲ್ಲಿ ನಡೆಯುವ ಕಷ್ಟ ಸುಖಗಳಿಗೆ ನಾನೇ ಕಾರಣ, ಅಂದರೆ ನಾವೇ ಕರ್ತೃ, ನಾವೇ ಸೃಷ್ಟಿಕರ್ತರು ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ಬಂದಿರೋ ಕಷ್ಟ ಸುಖಗಳಿಗೆ ನಾವೇ ಕರ್ತೃ, ನಾವೇ ಸೃಷ್ಟಿಕರ್ತರು, ಹಾಂ ದೇವರಲ್ಲ ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ಮತ್ತು ಜೀವಹಿಂಸೆ ಮಹಾಪಾಪ. ನಾನು ಸುರಕ್ಷಿತವಾಗಿರಬೇಕು ಅಂತ ಅಂದರೆ ಯಾವುದೇ ಜೀವಿನೂ ಕೂಡ ಹಿಂಸೆ ಮಾಡಬಾರ್ದು ಅಂತ ತಿಳಿಯೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮ್ಮನ್ನು, ನನ್ನ ಉದ್ಧಾರವನ್ನು ನಾನೇ ಮಾಡಿಕೊಳ್ಳುವುದು ಅಂತ ತಿಳಿದುಕೊಳ್ಳುವುದಕ್ಕೋಸ್ಕರ ಧ್ಯಾನವನ್ನು ಮಾಡಬೇಕು. ಅಂದರೆ ನನ್ನ ಉದ್ಧಾರ ಮಾಡೋರು ಬೇರೆ ಯಾರೂ ಅಲ್ಲ, ನನ್ನ ಉದ್ಧಾರ ನಾನೇ ಮಾಡಿಕೊಳ್ಳೋದು ಅಂತ ತಿಳಿದುಕೊಳ್ಳೋದಕ್ಕೋಸ್ಕರ ನಾವು ಧ್ಯಾನವನ್ನು ಮಾಡಬೇಕು. ನಮಸ್ತೆ ಮಾಸ್ಟರ್ಸ್, thank you.